ಅವಳು ಅಮೆರಿಕಾದಲ್ಲಿ ಬೆಳೆದ ಯುವತಿ. ಅಲ್ಲಿನ ಇಂಗ್ಲಿಷ್ ಹಾಗೂ ಸಂಸ್ಕೃತಿಗೆ ಒಗ್ಗಿದ ದೇಹ, ತುಂಡು ಬಟ್ಟೆ, ಕಾಚ ಕಾಣಿಸುವಂತಹ ಮಿಡ್ಡಿಗಳನ್ನು ಹಾಕೊಂಡು ಮಿಂಚ್ತಿದ್ದ ಮಿಂಚುಳ್ಳಿ. ಹೀಗಿದ್ದ ಹೈಬ್ರಿಡ್ ಚಿಟ್ಟೆಗೆ ಸಂಸ್ಕೃತಿಯ ಪಾಠ ಮಾಡಿದ್ರೆ ಕೇಳ್ತಾಳ, ನಿನ್ನ ದೇಹ ಸೌಂದರ್ಯವನ್ನ ಯಾವ ಗಂಡಸರಿಗೂ ತೋರಿಸಬಾರ್ದು, ಮೈತುಂಬ ಬಟ್ಟೆ ಹಾಕೋ ಅಂದ್ರೆ ಹೇಗೆ ತಾನೇ ಒಪ್ತಾಳೆ ಹೇಳಿ. ಲವ್ ಮಾಡುವಾಗ ಎಲ್ಲ ಬಿಚ್ಚಿ ತೋರಿಸಿದವಳು ಮದುವೆ ಆದ್ಮೇಲೆ ಟ್ರೆಡಿಷನ್ ಆಗಿರ್ಬೇಕು ಅಂದ್ರೆ ಅವಳ ಸ್ಥಿತಿ ಹೇಗಾಗಿರ್ಬೇಡ. ಅಮೆರಿಕಾದ famous TikToker cum photographer Sania ಅನ್ನೋಳ ಬಾಳಲು ಇಂಥದೇ ಘಟನೆ ನಡೀತು. ಆದ್ರೆ ಅದೇ ಘಟನೆ ಅವಳ ಲೈಫ್ಗೆ ಡೆಡ್ ಎಂಡ್ ಪಾಯಿಂಟ್ ಆಯ್ತು ಅನ್ನೋದೇ ದುರಂತ. ಇಷ್ಟಕ್ಕೂ ಅವಳ ಬಾಳಲ್ಲಿ ಅಂಥದ್ದೇನಾಯ್ತು ಅನ್ನೋ ಇಂಟ್ರೆಸ್ಟಿಂಗ್ ವಿಚಾರವನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಸಾನಿಯಾ ಅಪ್ಪ ಅಮ್ಮ ಮೂಲತಃ ಪಾಕಿಸ್ತಾನಿಗಳು. ಬಹಳ ವರ್ಷಗಳ ಹಿಂದೆಯೇ ಅಮೆರಿಕಕ್ಕೆ ವಲಸೆ ಹೋಗಿ ಟಸ್ಮೇನಿಯಾ ಅನ್ನೋ ನಗರದಲ್ಲಿ ಸೆಟ್ಲ್ ಆಗಿದ್ರು. ಸಾನಿಯಾ ಖಾನ್ ಹುಟ್ಟಿದಾಗ್ನಿಂದಲೂ ಅಮೆರಿಕ ಹುಡುಗಿರ ಜೊತೆನೆ ಬೆಳೆದಿದ್ಲು. ಸಾನಿಯಾ ತಂದೆ ಚೆನ್ನಾಗಿ ಓದ್ಕೊಂಡಿದ್ದ. ತನ್ನ ಮಗಳಿಗೆ ಬುರ್ಕಾ ಹಾಕಿ ಹೊರಗೆ ಕಳಿಸದೆ ಬದಲಾಗಿ ಅಲ್ಲಿನ ಎಲ್ಲಾ ಹುಡುಗಿಯರಂತೆ ತನ್ನ ಮಗಳಿಗೂ ಫ್ರೀಡಂ ಕೊಟ್ಟಿದ್ದ. ಚೆನ್ನಾಗಿ ಓದ್ಬೇಕು, ನಿನ್ ಕಾಲ್ ಮೇಲೆ ನೀನು ನಿಂತ್ಕೋಬೇಕು ಅಂತ ಮಗಳಿಗೆ ಪ್ರತಿಯೊಂದು ವಿಷಯದಲ್ಲೂ ಪ್ರೋತ್ಸಾಹ ಕೊಡ್ತಿದ್ದ. ಯಾವತ್ತೂ ತನ್ನ ಮತ ಧರ್ಮದ ಕಟ್ಟುಪಾಡುಗಳನ್ನ ಮಗಳ ಮೇಲೆ ಹೇರುವ ಕೆಲಸ ಮಾಡಿರ್ಲಿಲ್ಲ. ಸಾನಿಯಾ ಚೆನ್ನಾಗಿ ಓದಿ ಒಂದೊಳ್ಳೆ ಡಾಕ್ಟರ್ ಆಗ್ಬೇಕು ಅಂತ ಅಪ್ಪ ಅಮ್ಮ ಆಸೆ ಪಟ್ಟಿದ್ರು. ಆದ್ರೆ ಡಿಗ್ರಿಗೆ ಕಾಲಿಡ್ತಿದ್ದಂತೆ ಸಾನಿಯಾ ಏರ್ ಹೋಸ್ಟೆಸ್ ಆಗ್ಬೇಕು ಅಂತ ಕನಸು ಕಂಡಿದ್ಲು. ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡು ತನ್ನ ತಂದೆಗೆ ಹೊರೆ ಆಗದಂತೆ ಅವಳ ಕನಸನ್ನ ನನಸು ಮಾಡ್ಕೊಳ್ತಿದ್ಲು. ಏರ್ ಹೋಸ್ಟೆಸ್ ಆಗಿದ್ದ ಸಾನಿಯಾ ಚೀನಾದ ಟಿಕ್ ಟಾಕ್ಗೆ ಅಡಿಕ್ಟ್ ಆಗಿದ್ಲು. ಆಗ ತನ್ನ ಕಬೋರ್ಡ್ ನಲ್ಲಿದ್ದ ಕರ್ಚಿಫ್ನಿಂದ ಹಿಡಿದು ಕಾಚದವರೆಗೂ ಎಲ್ಲವನ್ನು ತನ್ನ ಫಾಲೋವರ್ಸ್ಗೆ ತೋರಿಸ್ತಿದ್ಲು. ಅಲ್ಲದೆ ತನ್ನ ಹಾಟ್ ಹಾಟ್ ಫೋಟೋಗಳನ್ನ ಟಿಕ್ ಟಾಕ್ ನಲ್ಲಿ ಶೇರ್ ಮಾಡೋ ಮೂಲಕ ಆನ್ಲೈನ್ ಕಾಮುಕರಿಗೆ ಸಾನಿಯಾ ಶೃಂಗಾರ ದೇವತೆಯಾಗಿದ್ಲು. ಇನ್ನು ಇವಳಿಗೆ ಬರ್ತಿದ್ದ ಲೈಕ್ಸ್ ಹಾಗೂ ಕಾಮೆಂಟ್ಸ್ ನ ನೋಡಿ ಇನ್ನಷ್ಟು ಬಿಚ್ಚಿ ತೋರಿಸೋಕೆ ಸಾನಿಯಾ ಶುರು ಮಾಡಿದ್ಲು. ಸಾನಿಯಾಗೆ ತನ್ನ ಕುಟುಂಬದಲ್ಲಿ ಯಾವುದೇ ರೆಸ್ಟ್ರಿಕ್ಷನ್ಸ್ ಇರಲಿಲ್ಲ. ಇಷ್ಟ ಬಂದ ಡ್ರೆಸ್ನ ಹಾಕೊಳ್ತಿದ್ಲು, ಇಷ್ಟ ಬಂದ ಸಿನಿಮಾ ನೋಡ್ತಿದ್ಲು, ತನಗೆ ಇಷ್ಟ ಬಂದವರ ಜೊತೆ ಓಡಾಡ್ತಿದ್ಲು. ಏರ್ ಹೋಸ್ಟೆಸ್ ಆದ್ರೂ ಕೈ ತುಂಬಾ ಸಂಬಳ ಬರ್ತಿರ್ಲಿಲ್ಲ. ಆದ್ರೆ ಇವಳಿಗೆ ಲಕ್ಸುರಿ ಕಾರುಗಳಲ್ಲಿ ಓಡಾಡಬೇಕು, ಬಿಂದಾಸಾಗಿ ಇರಬೇಕು ಅನ್ನೋ ಆಸೆ ಇತ್ತು. ಹೀಗಾಗಿ ತಂದೆಯಿಂದ ಕಲಿತಿದ್ದ ಫೋಟೋಗ್ರಫಿ ಕಡೆ ಗಮನ ಹರಿಸಿದ್ಲು. ಫೋಟೋಗ್ರಫಿಯನ್ನ ಪ್ರೊಫೆಷನ್ ಆಗಿ ಮಾಡ್ಕೊಂಡು ಹಣ ಸಂಪಾದನೆ ಮಾಡಬೇಕು ಅಂತ ಅನ್ಕೊಂಡಿದ್ಲು. ಹೀಗೆ ಫೋಟೋಗ್ರಫಿನ ಕೈಗೆತ್ಕೊಂಡು ಮದುವೆ ವೆಡ್ಡಿಂಗ್ ಶೂಟ್ ಮಾಡಿ ಹಣ ದುಡಿಯೋಕೆ ಶುರು ಮಾಡಿದ್ಲು. ಆಗ್ಲೇ ಒಂದು ಮದುವೆ ಫಂಕ್ಷನ್ ನಲ್ಲಿ ರಹೀಲ್ ಅಹಮದ್ ಅನ್ನೋನು ಸಾನಿಯಾಗೆ ಪರಿಚಯವಾಗಿದ್ದ. ನೀನು ಸಖತ್ ಹಾಟ್ ಆಗಿದೀಯಾ, ನಿನ್ನ ಟಿಕ್ ಟಾಕ್ ವಿಡಿಯೋಗಳನ್ನ ನಾನು ನೋಡ್ತೀನಿ, ನಿನ್ನ ಜಡೆ, ನಿನ್ನ ತೊಡೆ ಆಹಾ ಓಹೋ ಅಂತ ಹೇಳಿ ಸಾನಿಯಾನ ಹೊಗಳಿ ಅಟ್ಟಕ್ಕೇರಿಸಿದ್ದ. ಇದರಿಂದ ಸಾನಿಯಾ ರಹೀಲ್ ನಡುವೆ ಇದ್ದ ಸ್ನೇಹ ಪ್ರೀತಿಯ ಬದಲಿಗೆ ಕಾಮಕ್ಕೆ ತಿರುಗಿತ್ತು. ಅಂದ್ರೆ ಅಮೆರಿಕಾದಲ್ಲಿ ಮೊದಲು ಅದಾಗ್ಬೇಕು, ಆಮೇಲೆನೆ ಮದುವೆ ಅನ್ನೋ ಸಂಸ್ಕೃತಿ ಇರೋದ್ರಿಂದ ಸಾನಿಯಾ ರಹೀಲ್ ಲವ್ ಮಾಡೋಕು ಮೊದಲೇ ಬೆಡ್ರೂಮ್ ಅಲ್ಲಿ ಬೆತ್ತಲಾಗಿದ್ರು. ಎಷ್ಟೇ ಆಗ್ಲಿ ಅಮೆರಿಕನ್ ಸಂಸ್ಕೃತಿಯಲ್ಲಿ ಬೆಳೆದವಳು. ಹೀಗಾಗಿ ಡೇಟಿಂಗ್ ಅಂತ ಇಬ್ರು ಪದೇ ಪದೇ ಮೈಮರೆತು ಒಂದಾಗ್ತಿದ್ರು. ಮದುವೆ ಆಗ್ತೀನಿ ಅಂದಿದ್ದಕ್ಕೆ ಹಿಂದೆ ಮುಂದೆ ನೋಡದೆ ಸಾನಿಯಾ ತನ್ನ ದೇಹದ ಸೌಂದರ್ಯವನ್ನ ರಹೀಲ್ಗೆ ಧಾರೆ ಎರೆದಿದ್ಲು. ರಹೀಲ್ ಸಹ ಸಾನಿಯಾಳನ್ನ ಇಂಚಿಂಚು ತಡವುತ್ತಾ ತೃಪ್ತಿಯಾಗುವವರೆಗೂ ಅವಳ ಜೊತೆ ಮಿಲನ ಮಹೋತ್ಸವದಲ್ಲಿ ಮುಳುಗಿ ತೇಲ್ತಿದ್ದ. ಹೀಗೆ ಕಾಮದಲ್ಲಿ ಮುಳುಗಿ ತೇಲ್ತಿದ್ದವರಿಗೆ ಮೂಗುದಾರ ಹಾಕೋಕೆ ಮನೆಯವರು ಮುಂದಾಗಿದ್ರು. ಇಬ್ಬರ ಧರ್ಮ ಒಂದೇ ಆಗಿದ್ದ ಕಾರಣ ಇವರಿಬ್ಬರ ಮದುವೆಗೆ ಪೋಷಕರು ಬೇಡ ಅಂತ ಹೇಳಿಲ್ಲ. ಕೊನೆಗೆ ಇಬ್ರು ಮದುವೆಯಾಗಿ ಜಾರ್ಜಿಯಾದಲ್ಲಿ ಸೆಟ್ಲ್ ಆಗಿದ್ರು. ಅಷ್ಟರಲ್ಲಾಗ್ಲೇ ಏರ್ ಹೋಸ್ಟೆಸ್ ಕೆಲಸಕ್ಕೆ ಗುಡ್ ಬೈ ಹೇಳಿದ್ದ ಸಾನಿಯಾ ಫೋಟೋಗ್ರಾಫರ್ ಆಗಿ ಕಂಪನಿಯೊಂದರಲ್ಲಿ ಕೆಲಸಕ್ಕೆ ಸೇರಿದ್ಲು. ಮದುವೆ ಪಾರ್ಟಿ ಅಂತ ಫೋಟೋಗ್ರಾಫರ್ ಆಗಿ ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ಳೋದಕ್ಕೆ ಅಂತ ಒದ್ದಾಡ್ತಿದ್ಲು.
ಮದುವೆ ಆದ್ಮೇಲೆ ಸೊಸೆ ಹಾಕ್ತಿದ್ದ ಚಡ್ಡಿ ಮಿಡ್ಡಿಗಳನ್ನು ನೋಡಿ ಶುರುವಿನಲ್ಲಿ ಸೈಲೆಂಟ್ ಆಗಿದ್ದ ಅತ್ತೆ ಮಾವ ಕೆಲ ತಿಂಗಳಾಗ್ತಿದ್ದಂತೆ ಕಿರಿಕ್ ಮಾಡೋಕೆ ಶುರು ಮಾಡಿದ್ರು. ಈ ಡ್ರೆಸ್ನ ಹಾಕ್ಬಾರ್ದು, ಮೈ ಕೈ ಕಾಣೋ ಹಾಗೆ ಬಟ್ಟೆ ಹಾಕ್ಬಾರ್ದು ಅಂತ ಕಂಡೀಷನ್ ಹಾಕ್ತಿದ್ರು. ಮನೆಯಲ್ಲಿ ಮಾವ ಇರ್ತಾನೆ, ನೀನು ಹೀಗೆ ಚಡ್ಡಿ ಮಿಡ್ಡಿ ಹಾಕೊಂಡು ಓಡಾಡಿದ್ರೆ ವಯಸ್ಸಾಗಿರೋ ಮುದ್ಕ ಹೇಗೆ ಕಂಟ್ರೋಲ್ ಮಾಡ್ಕೋತಾನೆ, ಹೀಗಾಗಿ ಮೈ ಮುಚ್ಕೊಂಡು ಓಡಾಡು ಅಂತ ಸಾನಿಯ ಅತ್ತೆ ಹಲ್ಲು ಕಡೀತಿದ್ಲು. ಅತ್ತೆನೆ ಹೋಗಿ ಬುರ್ಕಾ ತಂದು ಸೊಸೆಯ ಕೈಗೆ ಇಟ್ಟಿದ್ಲು. ಆದ್ರೂ ಕೂಡ ಸಾನಿಯ ಅತ್ತೆಗೆ ಸೆಡ್ಡು ಹೊಡೆದು ಬುರ್ಕಾನ ಮೂಲೆಗೆ ಎಸೆದಿದ್ಲು. ಆದ್ರೆ ದಿನದಿಂದ ದಿನಕ್ಕೆ ಅತ್ತೆಯ ಕಂಡೀಷನ್ಗಳು ಸಾನಿಯಾಗೆ ಉಸಿರು ಕಟ್ಟುವಂತೆ ಮಾಡಿತ್ತು. ಜೊತೆಗೆ ಮದುವೆಗೆ ಮೊದಲು ಅವಳು ಹಾಕ್ತಿದ್ದ ಡ್ರೆಸ್ನ ನೋಡಿ ಇಷ್ಟಪಟ್ಟಿದ್ದ ಗಂಡ ಸಹ ಈಗ ಆ ಡ್ರೆಸ್ನ ಹಾಕ್ಬೇಡ, ಈ ಡ್ರೆಸ್ನ ಹಾಕ್ಬೇಡ ಅನ್ನೋಕೆ ಶುರು ಮಾಡಿದ್ದ. ಆದ್ರೆ ಸಾನಿಯಾ ಮಾತ್ರ ಅವಳ ಬ್ಯೂಟಿನ ಬುರ್ಕಾದಲ್ಲೇ ಬಂದಿಯಾಗೋಕೆ ಬಿಡದೆ ಬೀದಿಯಲ್ಲಿ ಹೊರಗಿನವರಿಗೆಲ್ಲ ತೋರಿಸ್ತೀನಿ ಅಂತ ಓಡಾಡ್ತಿದ್ಲು. ಇದರಿಂದ ನಿಮ್ಮ ಮನೆಗೆ ಏನು ಪ್ರಾಬ್ಲಮ್ ಅಂತಾನು ಗಂಡನ ಮೇಲೆ ಎಗರಾಡ್ತಿದ್ಲು. ಇದೇ ವಿಷಯಕ್ಕೆ ಗಂಡ ಹೆಂಡತಿ ಮಧ್ಯೆ ಜಗಳವು ಶುರುವಾಗಿತ್ತು. ಕೊನೆಗೂ ಸಾನಿಯಾ ತನ್ನ ವರಸೆಯನ್ನ ಬದಲಾಯಿಸಿದ್ಲು. ಕಟ್ಕೊಂಡ ತಪ್ಪಿಗೆ ಗಂಡ ಅತ್ತೆ ಹೇಳಿದಂತೆ ಟ್ರೆಡಿಷನ್ ಡ್ರೆಸ್ ಗಳನ್ನ ಹಾಕೊಳ್ತಿದ್ಲು. ತನ್ನ ಚಡ್ಡಿ ಕಾಣುವಂತೆ ಹಾಕ್ತಿದ್ದ ತುಂಡು ಬಟ್ಟೆಗಳು ಮೂಲೆ ಸೇರಿದ್ವು. ಹೊರಗೆ ಹೋದ್ರೆ ಸೊಂಟ ಎದ್ದು ಕಾಣೋ ಹಾಗೆ ಹೊಕ್ಕಳು ತೋರಿಸ್ಕೊಂಡು ಓಡಾಡ್ತಿದ್ದ ಸಾನಿಯಾ ಬುರ್ಕಾದಲ್ಲಿ ಬಂದಿಯಾಗಿದ್ಲು. ಇದಕ್ಕೆಲ್ಲ ಕಾರಣ ಗಂಡ ಹಾಕಿದ್ದ ಕಂಡೀಷನ್ಸ್ ಆಗಿತ್ತು. ನಾನು ಹೇಳಿದಂತೆ ಬಟ್ಟೆ ಹಾಕೋದಾದ್ರೆ ಕೆಲಸಕ್ಕೆ ಹೋಗು, ಇಲ್ದಿದ್ರೆ ಮುಚ್ಕೊಂಡು ಮನೆಯಲ್ಲಿರು ಅಂತ ಗಂಡ ಸಾನಿಯಾಗೆ ಹೇಳಿದ್ದ. ಇದೇ ಕಾರಣಕ್ಕೆ ಸಾನಿಯಾ ತನಗೆ ಇಷ್ಟವಿಲ್ಲದಿದ್ರು ಬುರ್ಕಾನ ಹಾಕೊಂಡು ಓಡಾಡೋಕೆ ಶುರು ಮಾಡಿದ್ಲು. ಹೀಗೆ ಗಂಡನ ಕಾಟ ಸಹಿಸಿಕೊಳ್ಳೋಕೆ ಆಗದೆ, ಅತ್ತ ಅವರ ಧರ್ಮದ ಹೊಲಸು ಆಚರಣೆಗಳನ್ನು ಫಾಲೋ ಮಾಡೋಕೆ ಆಗದೆ ಸಾನಿಯಾ ಒದ್ದಾಡಿ ಹೋಗಿದ್ಲು. ಆಗ್ಲೇ ಸಾನಿಯಾ ಗಂಡನ ವಿರುದ್ಧ ತಿರುಗಿ ಬಿದ್ದಿದ್ಲು. ನೀನೊಬ್ಬ ಮತಾಂಧ ಅಂತ ಗಂಡನ ಮೇಲೆ ಕೆರಳಿ ಕೆಂಡವಾಗಿದ್ಲು. ಆದ್ರೆ ರಹೀಲ್ ಹೆದರಿಸಿ ಬೆದರಿಸಿ ಸಾನಿಯಾನ ಸೈಲೆಂಟ್ ಮಾಡಿದ್ದ. ಈ ನಡುವೆ ತಂದೆ ಬಲವಂತಕ್ಕೆ ಮಣಿದಿದ್ದ ಸಾನಿಯಾ ತನ್ನ ಇಷ್ಟದ ಫೋಟೋಗ್ರಫಿ ಕೆಲಸಕ್ಕೂ ಗುಡ್ ಬೈ ಹೇಳಿ ಮನೆಗೆ ಸೀಮಿತವಾಗಿದ್ಲು. ಸಾಲದಿದ್ದಕ್ಕೆ ಅತ್ತೆಯ ಟಾರ್ಚರ್ ಮಿತಿ ಮೀರಿತು. ಸ್ವಚ್ಛಂದವಾಗಿ ಓಡಾಡ್ಕೊಂಡಿದ್ದ ಗಿಳಿಯನ್ನ ರಹೀಲ್ ಪಂಜರದಲ್ಲಿ ಬಂಧಿಸಿಟ್ಟಿದ್ದ. ಮದುವೆಗೂ ಮೊದಲು ಇವಳ ಬ್ಯೂಟಿಯನ್ನು ಹೊಗಳಿ ಅವಳ ಅಂಗಸೌಷ್ಠವನ್ನ ಇಂಚಿಂಚು ಅನುಭವಿಸಿದ ರಹೀಲ್ ಮದುವೆ ಆದ್ಮೇಲೆ ಬದಲಾಗಿದ್ದು ನೋಡಿ ಸಾನಿಯಾ ನೊಂದುಕೊಂಡಿದ್ಲು. ಇಪ್ಪತ್ತೊಂಬತ್ತು ವರ್ಷದ ನಾನು ಇಷ್ಟೊಂದು ಹೀನಾಯವಾಗಿ ಬದುಕಬೇಕಾ, ನನಗ್ಯಾಕೆ ಈ ಕರ್ಮ ಅಂತ ಅನ್ಕೊಳ್ತಿದ್ಲು. ಈ ಯೋಚನೆ ಮನಸ್ಸಿಗೆ ಬಂದಿದ್ದೆ ತಡ, ಹೇಳದೆ ಕೇಳದೆ ಮನೆ ಬಿಟ್ಟು ಪರಾರಿಯಾಗಿದ್ಲು ಸಾನಿಯಾ. ಹೀಗೆ ಗಂಡನನ್ನ ಬಿಟ್ಟ ಸಾನಿಯಾ ಚಿಕಾಗೋದಲ್ಲಿರುವ ತನ್ನ ಫ್ರೆಂಡ್ ರೂಮ್ ನ ಸೇರ್ಕೊಂಡಿದ್ಲು. ಮತ್ತೆ ಫೋಟೋಗ್ರಫಿನ ಶುರು ಮಾಡಿದ್ಲು. ಗಂಡನಿಗೆ ಡೈವೋರ್ಸ್ ನೋಟಿಸ್ ಕಳಿಸಿದ್ಲು. ಆದ್ರೆ ರಹೀಲ್ ಮಾತ್ರ ಸಾನಿಯಾ ತಂದೆ ತಾಯಿ ಹಾಗೂ ರಿಲೇಷನ್ಸ್ ನ ಮುಂದಕ್ಕೆ ಹಾಕಿ ಡೈವೋರ್ಸ್ ನ ಪೋಸ್ಟ್ಪೋನ್ ಮಾಡ್ತಾ ಬಂದಿದ್ದ. ಪ್ರತಿಯೊಬ್ರು ಸಾನಿಯಾ ವಿರುದ್ಧ ಮಾತಾಡ್ತಿದ್ರು. ನಾವು ಅಮೆರಿಕಾದಲ್ಲಿದ್ರು ಸರಿ, ಪಾಕಿಸ್ತಾನದ ಸಂಸ್ಕೃತಿಯನ್ನ ಬಿಡಬಾರ್ದು ಅಂತ ಬುದ್ಧಿ ಹೇಳ್ತಿದ್ರು. ಆದ್ರೆ ಪ್ರಪಂಚ ಸುತ್ತಿದ್ದ ಸಾನಿಯಾ ಇದೆಲ್ಲ ಪುಸ್ತಕದ ಬದನೆಕಾಯಿ ಅಂತ ನೆಗ್ಲೆಕ್ಟ್ ಮಾಡ್ತಿದ್ಲು. ಅಲ್ಲಿಗಾಗ್ಲೇ ಟಿಕ್ ಟಾಕ್ ನಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದ ಸಾನಿಯಾ ಗಂಡನ ಹೆಸರು ಹೇಳದೆ ಟಿಕ್ ಟಾಕ್ ನಲ್ಲಿ ತನ್ನ ಲೈಫ್ ಸ್ಟೋರಿನ ಹೇಳ್ಕೊಳ್ತಿದ್ಲು. ತಾಳಿ ಕಟ್ಟಿದ ಮಾತ್ರಕ್ಕೆ ಹೆಂಡತಿಯಾದವಳು ಸಾಕು ನಾಯಿಯಲ್ಲ, ಹೆಂಡತಿಯ ಕತ್ತಿಗೆ ಚೈನ್ ಹಾಕಿದಂತೆ ಕಟ್ಟಿ ಹಾಕಿ ಅವಳನ್ನ ನೋಡ್ಕೋಬಾರ್ದು ಅಂತ ಟಿಕ್ ಟಾಕ್ ನಲ್ಲಿ ತನ್ನ ನೋವನ್ನ ತೋಡ್ಕೊಂಡಿದ್ಲು. ಅವರವರ ಜೀವನ ಅವರದ್ದು, ಗಂಡ ಅಂದ ಮಾತ್ರಕ್ಕೆ ಹೆಂಡತಿ ಮೇಲೆ ಸಂಪೂರ್ಣ ಅಧಿಕಾರ ಹೊಂದಲು ಆಗಲ್ಲ ಅಂತ ಹೇಳ್ತಾ ಇತರ ಚಿಂಗುಲಿಗಳಿಗೆ ತಾನು ಬ್ರ್ಯಾಂಡ್ ಅಂಬಾಸಿಡರ್ ಅನ್ನೋ ರೀತಿ ಪೋಸ್ಟ್ ಕೊಟ್ಟಿದ್ಲು. ತನ್ನ ಧರ್ಮದಲ್ಲಿನ ಕಟ್ಟುಪಾಡುಗಳ ಬಗ್ಗೆಯೂ ಸಾನಿಯಾ ಅಸಮಾಧಾನ ಹೊರಹಾಕಿದ್ಲು. ಇದೇ ಪೋಸ್ಟ್ಗಳು ರಹೀಲ್ನ ಕೆರಳುವಂತೆ ಮಾಡಿದ್ವು. ಆಗ ಸಂಬಂಧಿಕರಿಂದ ಫೋನ್ ಮಾಡಿಸಿ ಬೆದರಿಕೆ ಹಾಕಿದ್ದ. ಇದು ಸಾನಿಯಾಳನ ಮತ್ತಷ್ಟು ಕೆರಳಿಸಿತ್ತು. ನಿನ್ನ ಸಹವಾಸ ಸಾಕಪ್ಪ ಅಂತ ಸಾನಿಯಾ ಗಂಡನಿಗೆ ಕೊನೆಗೂ ಡೈವರ್ಸ್ ಕೊಟ್ಟಿದ್ಲು. ಆದ್ರೆ ಮತಾಂಧ ರಹೀಲ್ ಮಾತ್ರ ನನ್ನ ಹೆಂಡತಿ ನನಗೆ ಬೇಕು ಅಂತ ತನ್ನ ಧರ್ಮವನ್ನ ತಳುಕು ಹಾಕೊಂಡು ಅವಳನ್ನ ಇನ್ನಿಲ್ಲದಂತೆ ಕಾಡಿದ್ದ. ಎರಡು ಮೂರು ಸಲ ಚಿಕಾಗೋಗೂ ಬಂದು ಸಾನಿಯಾಗೆ ಬೆದರಿಕೆಯನ್ನು ಹಾಕಿದ್ದ. ಪ್ರತಿದಿನ ಫೋನ್ ಮಾಡಿ ಬಂದ್ಬಿಡು ಅಂತ ಪೀಡಿಸ್ತಿದ್ದ. ಆದ್ರೆ ಸಾನಿಯಾ ಈ ಬುರ್ಕಾ ಜೀವನ ನನಗೆ ಬೇಡ, ಕಂಡೀಷನಲ್ ಮ್ಯಾರೇಜ್ ಲೈಫ್ ಬೇಡವೇ ಬೇಡ ಅಂತ ರಹೀಲ್ ಆಫರ್ನ ರಿಜೆಕ್ಟ್ ಮಾಡಿದ್ಲು. ಹೀಗೆ ಎರಡು ತಿಂಗಳು ಕಳೆದಿತ್ತು. ಜೂನ್ ತಿಂಗಳಲ್ಲಿ ಚಿಕಾಗೋಗೆ ಹೋಗಿದ್ದ ರಹೀಲ್ ತನ್ನ ಮೊಬೈಲ್ನ ಸ್ವಿಚ್ ಆಫ್ ಮಾಡ್ಕೊಂಡಿದ್ದ. ಬರೋಬ್ಬರಿ ಏಳ್ನೂರು ಕಿಲೋಮೀಟರ್ ದೂರವನ್ನ ಒಂದು ದಿನವೆಲ್ಲ ಡ್ರೈವ್ ಮಾಡ್ಕೊಂಡು ಸಾನಿಯಾನ ಮೀಟ್ ಮಾಡೋಕೆ ಅಂತ ಚಿಕಾಗೋಗೆ ಬಂದಿದ್ದ. ಹೀಗೆ ರಹೀಲ್ ತನ್ನ ಮಾಜಿ ಪತ್ನಿ ಮನೆಗೆ ಬಂದ ಕೇವಲ ಎರಡೇ ಗಂಟೆಯಲ್ಲಿ ಚಿಕಾಗೋ ಪೊಲೀಸರು ಸಾನಿಯಾ ಮನೆಗೆ ಎಂಟ್ರಿ ಕೊಟ್ಟಿದ್ರು. ಯಾಕಂದ್ರೆ ರಹೀಲ್ ಅಲ್ಲಿ ಅಂತಹದ್ದೊಂದು ಸಂಚಲನವನ್ನೇ ಸೃಷ್ಟಿ ಮಾಡಿದ್ದ. ಪೊಲೀಸರು ಸಾನಿಯಾ ಮನೆಗೆ ಬರುವಷ್ಟರಲ್ಲಿ ಸಾನಿಯಾ ಹೆಣವಾಗಿ ಮಲಗಿದ್ಲು. ರಹೀಲ್ ಗನ್ನಿಂದ ನುಗ್ಗಿದ್ದ ಬುಲೆಟ್ ಸಾನಿಯಾ ತಲೆ ಸೀಳಿತ್ತು. ಮತ್ತೊಂದು ಕಡೆ ರಹೀಲ್ ಸಹ ಬಾಯಿಗೆ ಗನ್ ಇಟ್ಕೊಂಡು ಶೂಟ್ ಮಾಡ್ಕೊಂಡಿದ್ದ. ಹೀಗಾಗಿ ಅವನ ದವಡೆ ಛಿದ್ರ ಛಿದ್ರವಾಗಿತ್ತು. ಸಾಯುವ ಕೊನೆಗಳಿಗೆಯಲ್ಲಿದ್ದ ರಹೀಲ್ನ ಪೊಲೀಸರು ಕೂಡಲೇ ಆಸ್ಪತ್ರೆಗೆ ಸೇರಿಸಿದ್ರು. ಮಾರನೇ ದಿನ ರಹೀಲ್ ಸಾವಿನ ಮನೆ ಸೇರಿದ್ದ. ಮಾಜಿ ಪತ್ನಿಯನ್ನ ಕೊಂದು ರಹೀಲ್ ತಾನು ಆತ್ಮಹತ್ಯೆ ಮಾಡಿಕೊಂಡ ಅಂತ ಪೊಲೀಸರು ಕೇಸ್ನ ಕ್ಲೋಸ್ ಮಾಡಿದ್ರು. ಚಿಕಾಗೋದಲ್ಲಿದ್ದ ಪಾಕ್ ಹಾಗೂ ಭಾರತೀಯ ಮುಸ್ಲಿಮರು ಸ್ವಲ್ಪ ಹಣವನ್ನ ಚಂದ ರೂಪದಲ್ಲಿ ಹಾಕೊಂಡು ಸಾನಿಯಾ ಅಂತ್ಯಕ್ರಿಯೆ ಮಾಡಿ ಮುಗಿಸಿದ್ರು. ಇತ್ತ ಅಮೆರಿಕದ ಮಾಧ್ಯಮಗಳಲ್ಲಿ ಇದೇ ಸುದ್ದಿ ಸದ್ದು ಮಾಡಿತ್ತು. ಮೊದಲೇ ಮುಸ್ಲಿಮರನ್ನ ಕಂಡ್ರೆ ಮೂಗು ಮುರಿತಿದ್ದ ಅಮೆರಿಕ ಏಷ್ಯಾದ ಮುಸ್ಲಿಂ ದೇಶಗಳಲ್ಲಿ ಧರ್ಮ ಮತದ ಹೆಸರಲ್ಲಿ ಮಹಿಳೆಯರಿಗೆ ಟಾರ್ಚರ್ ಕೊಡ್ತಿದ್ದಾರೆ ಅಂತ ಬ್ರೇಕಿಂಗ್ ನ್ಯೂಸ್ ನ ಸೆಕೆಂಡ್ಗೆ ಒಂದು ಸಲ ಬ್ರೇಕ್ ಮಾಡ್ತಿದ್ರು. ಸಾನಿಯಾ ಗೆಳತಿ ಪ್ರತಿಷ್ಠಿತ ದಿನಪತ್ರಿಕೆಗಳಿಗೆ ತನ್ನ ಗೆಳತಿಯ ಜೀವನಗಾಥೆಯನ್ನ ಮದರ್ ತೆರೆಸಾ ಅನ್ನೋ ರೇಂಜ್ಗೆ ಬಿಲ್ಡಪ್ ಕೊಟ್ಕೊಂಡು ಹೇಳ್ಕೊಂಡು ಕಣ್ಣೀರು ಹಾಕಿದ್ಲು. ಇನ್ನು ಡೈವರ್ಸ್ ಕೊಟ್ಟರು ಇವಳೇ ಬೇಕು ಅಂತ ಹಠಕ್ಕೆ ಬಿದ್ದ ರಹೀಲ್ ಮಾಜಿ ಪತ್ನಿಯನ್ನ ನೆಮ್ಮದಿಯಾಗಿ ಬದುಕೋದಕ್ಕೂ ಬಿಡದೆ ಅವಳನ್ನು ಕೊಂದು ತಾನು ಮಣ್ಣಲ್ಲಿ ಮಣ್ಣಾಗಿ ಹೋದ. ಕೊನೆಗೆ ಇಬ್ರು ಸೇರಿ ಎರಡು ಕುಟುಂಬಕ್ಕೆ ಕಣ್ಣೀರು ಉಳಿಸಿ ಹೋಗಿದ್ದು ಮಾತ್ರ ದುರಂತ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.